ಹಾಯ್ ನಮಸ್ಕಾರ ಎಲ್ಲರಿಗೆ, ನಾನು ಚೆನ್ನಾಗಿದ್ದೇನೆ.
ಹಾಯ್ ನಮಸ್ಕಾರ ಎಲ್ರಿಗೂ. ನೀವೆಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೇವೆ, ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ದಿಯಾ ಕೇಳು ಹೇಗಿದ್ದೀರಾ ಅಂತ.
ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ.
ನೀವೇನಾದರೂ ನನ್ನ ಚಾನೆಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ.
ಲೈಕ್ ಕೊಡಿ.
ದಿಯಾ ಒಂದು ಹಾಡು ಹೇಳ್ತೀಯಾ, ಪದ್ಯ ಹೇಳ್ತೀಯಾ ಒಂದು?
ಹಾ ಹಾ.
ಹಾಂ, ಯಾವ ಪದ್ಯ ಹೇಳ್ತಿ?
ಕೃಷ್ಣ ಕೃಷ್ಣ ಕೃಷ್ಣ.
ಹ್ಞೂ, ಯಾವುದು? ಹ್ಞೂ ಹೇಳ್ತೀಯಾ?
ಹ್ಮ್.
ಹ್ಞೂ ಹೇಳು.
ತೊಂಡೆಕಾಯಿ ತೊಂಡೆ ತೋಟದಲ್ಲಿದೆ ತೋಟದಲ್ಲಿದೆ, ಮುಂದೆ ಮುಂದೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ, ಕುಯ್ ಕುಯ್ ಮರಿ ಎಲ್ಲಿದೆ ಎಲ್ಲಿದೆ, ಜಗಲಿಯ ಮೂಲೆಯಲ್ಲಿ ಮಲಗಿದೆ ಮಲಗಿದೆ, ಹತ್ತರಲ್ಲಿ ಹೇರ್ಫಾಗಿದೆ ಆಗಿದೆ, ಹೆಗ್ಗಣವು ಹಾಕಿ ಜುಹೂಟಿ ಎಲ್ಲಿದೆ, ಆನೆ ಮರದ ಮೇಲೆ ಕುಡಿಸಿ ಕುಡಿಸಿದೆ. ಲಲ್ಲ ಲಾ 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 ಲಾ.
ಹಾಯ್ ಫ್ರೆಂಡ್ಸ್, ಇದು ತುಂಬ ಬಿಸಿಲಿದೆ ನೋಡಿ, ಬೆಳಿಗ್ಗೆಯಿಂದ ಬಿಸಿಲಿದೆ. ತೋಟಕ್ಕೆ ಮದ್ದು ಬಿಡುವವರು ಬ ಒಂದು ಹತ್ತು ಹದಿನೈದು ದಿನ ಆಯಿತು ಬರ್ತೇನೆ ಬರ್ತೇನೆ ಅಂತ ಹೇಳಿ ಬ ಹೇಳ್ತಾ ಇದ್ದರು. ಒಮ್ಮೆ ಮಳೆ ಬರ್ತದೆ, ಒಮ್ಮೆ ಬಿಸಿಲು ಬರ್ತದೆ, ಹಾಗಾಗಿ ಬರಲೇ ಇಲ್ಲ ಇಷ್ಟು ದಿನ. ಇವತ್ತು ಮಧ್ಯಾಹ್ನ ನಂತರ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ಮಧ್ಯಾಹ್ನ ನಂತರ ಇವತ್ತು ಬಂದಿದ್ದಾರೆ. ತೋಟಕ್ಕೆ ಮದ್ದು ಬಿಡ್ತಾ ಇರುವಾಗ ನಾನು ನಿಮಗೆ ತೋರಿಸ್ತೇನೆ. ತೋಟಕ್ಕೆ ಹೋಗುವಾಗ ನೋಡಿ ನಮ್ಮ ಬ್ಲ್ಯಾಕಿ ಬಂದಿದೆ, ಬ್ರೌನಿ ಬಂದಿದೆ ನೋಡಿ. ಬ್ಲ್ಯಾಕಿ ಮತ್ತು ಬ್ರೌನಿ ಎರಡೂ ಕೂಡ ಬಂದಿದೆ ನಮ್ಮೊಟ್ಟಿಗೆ ತೋಟಕ್ಕೆ. ಬ್ಲ್ಯಾಕಿ ಪಿಲ್ಲು ಪಿಲ್ಲು ಪಿಲ್ಲು, ಎಲ್ಲಿ ಹೋಗಬೇಕಾದ್ರೂ ಒಟ್ಟಿಗೆನೆ ಬರ್ತದೆ ಅದು. ತೋಟಕ್ಕೆ ಹೋಗಬೇಕಾದ್ರೆ ಎಲ್ಲಿ ಹೋಗಬೇಕಾದ್ರೂ ಹಿಂದಿಂದಲೇ ಬರುದು. ಬಾ ಏ ಏ ನೋಡಿ ನಮ್ಮ ತೋಟದಲ್ಲಿ ಮದ್ದು ಬಿಡ್ತಾ ಇದ್ದಾರೆ ನೋಡಿ. ಅಪ್ಪ, ಬಾವ ಮತ್ತೊಬ್ರು ಮದ್ದು ಬಿಡುವವರೊಬ್ರು ಬಂದಿದ್ದಾರೆ ನೋಡಿ. ಡ್ರಮ್ಮಲ್ಲಿ ಮದ್ದು ತುಂಬಿಸಿಟ್ಟಿದ್ದಾರೆ. ಇದು ಡ್ರಮ್ಮಲ್ಲಿ ಮದ್ದು ಮತ್ತು ತುಂಬಿಸಿ ಆಯಿತು, ಮುಕ್ಕಾಲು ವಾಸಿ ಮುಗೀತು. ಗಾಳಿ ಹಾಕುದು ಬಾವ ಪಂಪಿಗೆ, ಅಪ್ಪ ಇದು.
ಹಾ, ಅಲ್ಲಿ ಕಾಣ್ತಾರೆ ಅಲ್ವಾ? ಇವತ್ತು ನಂದು ಕಸಿನ್ ಮಗ ಮಗಳದ್ದು ಮದುವೆ ಇದೆ ಆ ದೇವಸ್ಥಾನದಲ್ಲಿ. ಅದಕ್ಕೋಸ್ಕರ ನಾವೆಲ್ಲ ದೇವಸ್ಥಾನಕ್ಕೆ ಮದುವೆಗೆ ಬಂದಿದ್ದೇವೆ. ಇಲ್ಲಿ ಯಾರೆಲ್ಲ ಬಂದಿದ್ದಾರೆ ಅಂತ ಹೇಳಿ ತೋರಿಸ್ತೇನೆ ನೋಡಿ. ನನ್ನ family ಫುಲ್ ಇದ್ದಾರೆ ಇಲ್ಲಿ, ಎಲ್ಲರೂ ಇದ್ದಾರೆ, ತೋರಿಸ್ತೇನೆ ನೋಡಿ. ಇವಳು ನನ್ನ ಅಕ್ಕ, ದೊಡ್ಡ ಅಕ್ಕ ರಶ್ಮಿತಾ ಅಂತ ಹೇಳಿ. ಇವಳು ಇವಳನ್ನು ನೀವು ಪ್ರೀವಿಯಸ್ ವ್ಲಾಗಲ್ಲಿ ನೋಡಿದ್ದೀರಲ್ಲ. ನೆಕ್ಸ್ಟ್ ಇವಳು ನೋಡಿ, ಇವಳು ರಕ್ಷಿತಾ ಅಂತ ಹೇಳಿ, ಲಾಸ್ಟ್ ತಂಗಿ, ನನ್ನ ಚಿಕ್ಕ ತಂಗಿ. ನೆಕ್ಸ್ಟ್ ಅವಳು ನೋಡಿ ರಾಧಿಕಾ, ರಾ ನನ್ಕಿಂತ ಚಿಕ್ಕವಳು. ನಾವು ನಾಲ್ಕು ಜನ ಹೆಣ್ಣು ಮಕ್ಕಳು. ಇದು ರಾಧಿಕನ ಮಗಳು ಸಾನ್ವಿ ಅಂತ. ಇದು ರಕ್ಷಿತಾ, ಲಾಸ್ಟ್ ತಂಗಿಯ ಮಗಳು ಸಾಕ್ಷಿ ಅಂತ ಹೇಳಿ. ಇವಳು ಗೊತ್ತಿದೆ ಅಲ್ಲ ನಿಮಗೆ, ಹೀರೋಯಿನ್ ಧನ್ಯ. ಇದು ಇನ್ನೊಂದು ಹೀರೋಯಿನ್ ರಕ್ಷಾ, ಅಕ್ಕನ ಮಗಳು, ದೊಡ್ಡ ಅಕ್ಕನ ಮಗಳು. ಇದು ಯಾರು, ಹೇಗೆ ರೆಡಿಯಾಗಿದ್ದಾಳೆ ನೋಡಿ ಇವಳು. ಯಾರಿದು? ಆ ಹಾಯ್ ಮಾಡು ದಿಯಾ, ನಿನ್ನ ಹಾಗೆ ಕಾಯ್ತಾ ಇದ್ದಾರೆ, ಹಾಯ್ ಮಾಡು. ಹೇಗಿದ್ದೀರಾ ಕೇಳು. ಹ್ಮ್ ಇವತ್ತು ನಾಚಿಕೆ ಆಗ್ತಾ ಉಂಟು ದಿಯಾನಿಗೆ. ದಿಯಾ ನೋಡಿ ರೆಡಿ ಆಗಿದ್ದಾಳೆ, ಹೇಗಿದೆ ನೋಡಿ. ದಿಯಾ ಹೇಗೆ ರೆಡಿ ಆಗಿದ್ದಾಳೆ ಅಂತ ಹೇಳಿ ಕಮೆಂಟ್ ಮಾಡಿ. ಹ್ಮ್ ಇವನು ನೋಡಿ ನೆಕ್ಸ್ಟ್, ಇವನು ಸನ್ವಿತ್. ಬಾ ಇಲ್ಲಿ ಸನ್ವಿತ್, ಸಣ್ಣ ಇವನೊಬ್ನೇ ಮಗ ನೋಡಿ, ರಾಧಿಕನ ಮಗ ಸಣ್ಣ. ಇವನು ಸನ್ವಿತ್ ಅಂತ ಹೇಳಿ, ಅವನಿಗೆ ನಾಚಿಕೆ ಆಗ್ತಾ ಉಂಟು ನೋಡಿ. ಇವರು ಭಾವ, ನನ್ನ ಚಿಕ್ಕ ಭಾವ, ಲಾಸ್ಟ್ ಭಾವ ರಾಜೇಶ್ ಅಂತ. ಇವರು ದೊಡ್ಡ ಭಾವ, ಮೊನ್ನೆ ತೋಟದಲ್ಲಿ ನಿನ್ನ ಮದ್ದು ಬಿಡ್ತಾ ಇದ್ರಲ್ಲ ಅವರೇ. ಅಪ್ಪ. ಹಾ, ಇವರು ನನ್ನ ಅಪ್ಪ ನೋಡಿ, ಟೊಪ್ಪಿ ಹಾಕಿದ್ದಾರೆ ಅಪ್ಪ. ಹಾ, ಅವನ ಅತ್ತೆ ಮಗ ಸಂದೀಪ್ ಅಂತ ಹೇಳಿ, ನನ್ನ ಅಪ್ಪನ ತಂಗಿಯ ಮಗ, ಪರ್ಪಲ್ ಕಲರ್ ಶರ್ಟ್ ಹಾಕಿದ್ದು. ಇವರು ಚಿಕ್ಕ ಭಾವ, ಚಿಕ್ಕ ಭಾವ.